ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಅಡಿಯಾಳಾಗಿ ಬೀಳುವ ಲೊಟ್ಟೆ ಮೂಳನ ಕಂಡಡೆ ಮೆಟ್ಟಿದ ಎಡಪಾದ ರಕ್ಷೆಯ ತಕ್ಕೊಂಡು ಲಟಲಟನೆ ಹೊಡೆ ಎಂದಾತ ಅಂಬಿಗರ ಚೌಡಯ್ಯ. ಈ ವಚನ ಕಾಯಕದ ಹಿರಿಮೆಯನ್ನ ಹೇಳುವಂತಹ ವಚನವಾಗಿದೆ. ಅದೇ ರೀತಿಯಾಗಿ ನಾಲ್ಕನೇ ತರ ತರಗತಿಯ ಪಾಠ ಹದಿನೈದು ದುಡಿಮೆಯ ಗರಿಮೆ ಪದ್ಯವನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನ ವೀಕ್ಷಿಸುತ್ತಿರುವ ಈ ಚಾನಲ್ಗೆ ನೀವು ಮೊದಲಿಗರಾಗಿದ್ದರೆ ಚಾಲನ್ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಗಳು ನಿಮಗೆ ತಲುಪುತ್ತವೆ. ಇದರಲ್ಲಿ ದುಡಿಮೆಯ ಗರಿಮೆ ಪದ್ಯ ಮತ್ತು ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಕಬ್ಬಿಣ ಕಟ್ಟುತ್ತ ಹಾರೆಯ ಮಾಡುತ್ತ, ಕಬ್ಬಿಣ ಕುಟ್ಟುತ್ತ ಹಾರೆಯ ಮಾಡುತ್ತ ಮುದದಿಂದ ಕೊಡುವೆನು ರೈತನಿಗೆ. ಬೆಳೆಯನು ಬೆಳೆಯುತ್ತ ನೆರವನು ನೀಡುವೆ ಜನರನು ಸಲಹುವ ದಾತನಿಗೆ, ಜನರನ್ನು ಸಲಹುವ ದಾತನಿಗೆ. ನೋಡ್ರಿ, ಕಾಡನು ಸೇರುತ್ತ ಒಣಮರ ಹುಡುಕುತ್ತ ನೇಗಿಲು ಅಳತೆಗೆ ಕೊಯ್ಯುವೆನು, ಉತ್ತಮ ಹಲವನು ಮಾಡುತ್ತ ನೊಗವನು ಕೆತ್ತನೆಯೊಂದಿಗೆ ನೀಡುವೆನು. ನೆಕ್ಸ್ಟ್, ಬಂಟೆ ಬಟ್ಟೆಯ ಗಂಟನು ಒಟ್ಟಿಗೆ ಸೇರಿಸಿ ಕತ್ತೆಯ ಬೆನ್ನಲ್ಲಿ ಇರಿಸುವೆನು. ಹರಿಯುವ ನೀರನ್ನು ಕಲುಷಿತಗೊಳಿಸದೆ ಒಯ್ಯುವೆನೆಲ್ಲರ ವಸನವನು. ಕಡಲಲ್ಲಿ ಬಲೆಯನು ಬೀಸುತ್ತ ಮೀನನು ಸಡಗರದಿಂದಲೇ ಹಿಡಿಯುವೆನು. ಸಂತೆಗೆ ಸಾಗಿಸಿ ಮಾರಲು ಕುಳಿತರೆ ಸಂಜೆಗೆ ಹಣವನ್ನು ಎಣಿಸುವೆನು.
ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲೆಯುತ್ತ ಮೈಯನು ಮನವನ್ನು ಬೆಳಗಿಸುವೆ. ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತವಕಿಸುವೆ. ಇದನ್ನ ಬರೆದವರು ಎ ಬಿ ಕುಳವರ್ಮ ಕುಳಮರ್ವ ಅಂತ. ವೃತ್ತಿ ನಿರತ ವ್ಯಕ್ತಿ ನಾಡಿಗವನೇ ಶಕ್ತಿ. ಪ್ರಶ್ನೋತ್ತರಗಳನ್ನು ನೋಡಿ. ಅಭ್ಯಾಸ ಒಂದು, ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಯಾವುವು? ಕಬ್ಬಿಣದಿಂದ ಹಲವಾರು ಸಲಕರಣೆಗಳನ್ನ ತಯಾರಿಸ್ತಾರ. ಈ ಪಾಠಕ್ಕೆ ಸಂಬಂಧಪಟ್ಟಂಗ ಹಾರೆಯ ಮಾಡುತ್ತಾ, ಹಾರೆ ಹಾರೆ, ಗುದ್ದಿಲು, ಸಲಿಕೆ, ಗುದ್ದಿಲು, ಸಲುಕೆ ಮುಂತಾದವು. ಈ ಪಾಠಕ್ಕೆ ಸಂಬಂಧಪಟ್ಟಂಗ ಮಾತ್ರ ಉತ್ತರ ಬರೀಬೇಕು. ಮುಂತಾದವು. ಜಲ ಜನರನ್ನು ಸಲಹುವ ದಾತ ಯಾರು? ರೈತ. ನೊಗವನ್ನು ಯಾವುದರಿಂದ ಮಾಡುವರು? ಕಟ್ಟಿಗೆಯಿಂದ ಮಾಡ್ತಾರ. ಅಂದ್ರ ಒಣ ಮರ. ಈ ಪಾಠದ ಈ ಪದ್ಯದೊಳಗೆ ಏನ್ ಹೇಳಾರ? ಒಣ ಮರ, ಒಣ ಮರ ಹುಡುಕೋಂತ ಹೋದ್ರ ಅವ್ರ ಲೇಖಕರು. ಮೀನನ್ನು ಹೇಗೆ ಹಿಡಿಯುವರು? ಕಡಲಲ್ಲಿ ಬಲೆಯನ್ನು ಬೀಸುತ್ತಾ ಅಂತ ಹೇಳಿದ್ದಾರೆ. ಕಡಲಲ್ಲಿ ಬಲೆಯನ್ನು ಬೀಸುತ್ತಾ ಮೀನನ್ನು ಹಿಡಿಯುವರು. ಮೀನನ್ನು. ನೆಕ್ಸ್ಟ್, ಆ ಎರಡು ಮೂರು ವಾಕ್ಯದಲ್ಲಿ ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಬಳಗದ ಮೆಚ್ಚುಗೆಯನ್ನು ಬಟ್ಟೆ ಹೊಲೆಯುವವರು ಹೇಗೆ ಗಳಿಸಬಹುದು? ನೋಡಿ, ಬಳಗದ ಮೆಚ್ಚುಗೆಯನ್ನ ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲೆಯುತ್ತ ಮೈಯನ್ನು ಮನವನ್ನು ಬೆಳಗಿಸುವ ಬೆಳಗಿಸಲು ಈ ತರಹ ಮಾಡುತ್ತಾ ಅವರ ಮಗಂದು ತಂದೆ ತಾಯಿ ಮನೆಯವರೆಲ್ಲರ ಮೆಚ್ಚುಗೆಯನ್ನ ಗಳಿಸಲು ಪ್ರಯತ್ನ ಮಾಡುವರು. ಯಾರು? ಬಟ್ಟೆ ಹೊಲೆಯುವವರು. ನೇಗಿಲನ್ನ ಹೇಗೆ ಮಾಡುವರು? ನೋಡ್ರಿ, ಕಾಡಿಗೆ ಹೋಗಿ ಒಣಮರ ಹುಡುಕಿ ನೇಗಿಲ ಅಳತೆಗೆ ಕೊಯ್ದು ನೇಗಿಲನ್ನ ಮಾಡುವರು. ನೆಕ್ಸ್ಟ್, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಜನರನ್ನ ಸಲಹುವವನು ರೈತ. This is ಒಂದು ರೈತ. ನೊಗವನ್ನು ಡ್ಯಾಶ್ ದಿಂದ ಮಾಡುತ್ತಾರೆ. ಮರದಿಂದ. ಒಣ ಮರ ಮರದಿಂದ. ಬಟ್ಟೆಯ ಗಂಟನು ಕತ್ತೆ ಹೊರುತ್ತದೆ. ಎರಡು ಮೂರು ಕತ್ತೆ ಮೂರು. ಮೀನನ್ನು ಹಿಡಿಯಲಿ ಮೀನನ್ನು ಹಿಡಿಯಲು ಬಲೆ ಬಳಸುತ್ತಾರೆ. ಈ ಖಾಲಿ ಜಾಗದಲ್ಲಿ ಪದ್ಯದ ಮುಂದಿನ ಸಾಲುಗಳನ್ನ ಪೂರ್ಣಗೊಳಿಸಿರಿ. ಹೊಸ ಹೊಸ ಬಗೆಯಲ್ಲಿ ಬಟ್ಟೆಯ ಹೊಲೆಯುತ್ತ ಇದು ಏನೈತ್ ನೋಡ್ರಿ, ಆ ಬಟ್ಟೆ ಸಂಬಂಧಪಟ್ಟಂಗ ಬರೀರಿ ಅದನ್ನ. ಭಾಷಾ ಚಟುವಟಿಕೆ, ಇದಿಷ್ಟು ಅಭ್ಯಾಸ ಚಟುವಟಿಕೆ ಆಯ್ತು. ಭಾಷಾ ಚಟುವಟಿಕೆ ನೋಡಿ, ಕೊಟ್ಟಿರುವ ವಿರುದ್ಧಾರ್ಥಕ ಪದಗಳನ್ನ ಮಾದರಿಯಂತೆ ವಾಕ್ಯಗಳಲ್ಲಿ ಬಳಕೆ ಮಾಡಿ. ದೂರ, ನಾನು ಎಸೆದ ಕಲ್ಲು ದೂರ ಬಿದ್ದಿತು. ಹತ್ತಿರ, ದೂರ ಎಂಟು ಹತ್ತಿರ, ದೂರ ವಿರುದ್ಧಾರ್ಥಕ ಹತ್ತಿರ. ನಮ್ಮ ಮನೆ ಶಾಲೆಯ ಹತ್ತಿರವಿದೆ. ಈ ರೀತಿ ಹೀಗೆ. ನಾನು ರಾತ್ ರಾತ್ರಿ ರಾತ್ರಿ ವಿರುದ್ಧಾರ್ಥಕ ಹಗಲು ಐತಿ. ರಾತ್ರಿ, ನಾನು ರಾತ್ರಿ ಮಲಗಿಕೊಳ್ಳುತ್ತೇನೆ. ರಾತ್ರಿ ಮಲಗಿಕೊಳ್ಳುತ್ತೇನೆ. ಎಲ್ರು ರಾತ್ರಿನ ಮಲ್ಕೋತಾರ, ಒಂದಿಷ್ಟು ಜನ ನೈಟ್ ಡ್ಯೂಟಿ ಮಾಡೋರು ಮಲ್ಕೊಳ್ಳಲ್ಲ. ಮಲಗಿಕೊಳ್ಳುತ್ತೇನೆ. ಇದೇ ತರ ಬರಿಬೇಕಂತ ಏನಿಲ್ಲ. ಬ ಮಲಗಿ ನಾ ರಾತ್ರಿ ಮಲಗಿಕೊಳ್ಳುತ್ತೇನೆ. ಹಗಲು ಕೆಲಸ ಮಾಡುತ್ತೇನೆ. ಹಗಲು ಕೆಲಸ ಮಾಡುತ್ತೇನೆ. ಹಿಗ್ಗು ಕುಗ್ಗು. ಸಂತೋಷದಲ್ಲಿ ಮನುಷ್ಯನು ಸಂತೋಷದಲ್ಲಿ ಹಿಗ್ಗುತ್ತಾನೆ. ಮನುಷ್ಯನು ಮನುಷ್ಯನ ಸ್ವಭಾವ ಅದು. ಮನುಷ್ಯನು ಸಂತೋಷದಲ್ಲಿ ಹಿಗ್ಗುತ್ತಾನೆ.
ಕುಗ್ಗುತ್ತಾನೆ. ಮಾನವ ಕಷ್ಟದಲ್ಲಿ ಕುಗ್ಗುತ್ತಾನೆ. ಮಾನವ ಕಷ್ಟದಲ್ಲಿ ಕುಗ್ಗುತ್ತಾನೆ. ಮತ್ತ ನೀವು ಸೈಕಲ್ ಹೊಡಿತಾ ಇದ್ರೆ ಸೈಕಲ್ ಗಾಲಿಗೆ ಆ ಏರನ್ನ ಹಾಕಿದಾಗ ಹಿಗ್ಗುತ್ತದೆ, ಏರನ್ನ ತೆಗೆದಾಗ ಕುಗ್ಗುತ್ತದೆ. ಈ ರೀತಿಯನ್ನು ಬರಿಬಹುದು. ಸುಳ್ಳು ನಿಜ. ಗಾಂಧಿ ತಾತ ಸುಳ್ಳು ಹೇಳುತ್ತಿರಲಿಲ್ಲ. ಗಾಂಧಿ ತಾತ ಗಾಂಧಿ ತಾತ ಸುಳ್ಳು ಹೇಳುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದರು. ತಾನು ಸುಳ್ಳು ಹೇಳುವುದಿಲ್ಲ ಇಲ್ಲವೆಂದು ತೀರ್ಮಾನ ಮಾಡಿದರು ತೀರ್ಮಾನಿಸಿದರು ತೀರ್ಮಾನಿಸಿದರು. ಹರಿಶ್ಚಂದ್ರ ಮಹಾರಾಜ ಯಾವಾಗಲೂ ನಿಜವನ್ನ ಹೇಳುತ್ತಿದ್ದ. ಹರಿಶ್ಚಂದ್ರ ಮಹಾರಾಜ, ಅದಕ್ಕ ಅವ್ರ ಹೆಸರು ಸತ್ಯ ಹರಿಶ್ಚಂದ್ರ ಅಂತ ಬಂದಿದೆ. ಮಹಾರಾಜ ಯಾವಾಗಲೂ ನಿಜವನ್ನೇ ಹೇಳುತ್ತಿದ್ದರು, ನಿಜವನ್ ನಿಜವನ್ನು ಹೇಳುತ್ತಿದ್ದರು. ಚಿಕ್ಕ ದೊಡ್ಡ. ಚಿಕ್ಕ ಮಕ್ಕಳನ್ನ ಚಿಕ್ಕ ಮಕ್ಕಳನ್ನ ಗಳನ್ನ ಪ್ರೀತಿಯಿಂದ ಕಾಣಬೇಕು, ಪ್ರೀತಿಯಿಂದ ಕಾಣಬೇಕು. ದೊಡ್ಡವರಿಗೆ ದೊಡ್ಡವರಿಗೆ ಗೌರವ ಕೊಡಬೇಕು ಕೊಡಬೇಕು. ಈ ರೀತಿ ಪ್ರಾಸ ಪದ ಪದಗಳನ್ನ ಪದ್ಯದಿಂದ ಆರಿಸಿ ಮಾದರಿಯಂತೆ ಬರೆಯುವಿರು ಬರೆಯಿರಿ. ರೈತನಿಗೆ ದಾತನಿಗೆ ಕೊಯ್ಯುವೆನು.
ನೆಕ್ಸ್ಟ್, ಹಿಡಿಯುವೆನು ಬೆಳಗಿಸುವೆ. ಈ ಪದ್ಯ ಓದಿದ್ರ ಗೊತ್ತಾಗತ್ತದ, ಅದನ್ನ ನೋಡಿ. ಕೊಟ್ಟಿರುವ ವಾಕ್ಯದಲ್ಲಿ ಕೆಲಸವನ್ನ ಸೂಚಿಸುವ ಪದವನ್ನ ಗುರುತಿಸಿ ಬರೆಯಿರಿ. ಅಂದ್ರೆ ಕ್ರಿಯಾಪದ ಕ್ರಿಯಾಪದ ಯಾವುದು ಅದನ್ನ ಗುರುತಿಸಿ ಬರೆಯಿರಿ ಅಂತ ಹೇಳಾರ. ನೇಗಿಲ ಅಳತೆಗೆ ಕೊಯ್ಯುವೆನು, ಕೊಯ್ಯು ಅನ್ನೋದು ಕ್ರಿಯಾಪದ, ಕೆಲಸವನ್ನ ಹೇಳುತ್ತದ. ಕತ್ತಲೆಯ ಬೆನ್ನಲಿ ಕತ್ತಲೆಯ ಬೆನ್ನಲಿ ಇರಿಸುವೆನು, ಇರಿಸು ಕೆಲಸವನ್ನು ಸೂಚಿಸುತ್ತಿದ್ದು. ಸಂಜೆಗೆ ಹಣವನ್ನು ಎಣಿಸುವೆನು, ಎಣಿಸು. ಈಗ ಬಳಕೆ ಚಟುವಟಿಕೆ ನೋಡಿ. ನಿಮ್ಮ ಊರಿನಲ್ಲಿರುವ ಕಸುಬುದಾರರನ್ನ ಪಟ್ಟಿ ಮಾಡಿ ಅವರು ಯಾವ ಕೆಲಸವನ್ನ ಮಾಡುತ್ತಾರೆ ಎಂಬುದನ್ನ ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ. ಕಸುಬುದಾರರು ಅಂತಂದ್ರ ಕುಂಬಾರ, ಮಡಿಕೆ ಮಾಡುವವರು, ಮತ್ತ ಕಂಬಾರ, ಗ್ಯಾರೇಜ್ ಶಾಪ್ನವರು, ಮಾರಾಟಗಾರ, ಹೂಗಾರ, ಈ ರೀತಿ ಅವ್ರೇನ್ ಕೆಲಸ ಮಾಡ್ತಾರ ಅದನ್ನ ನೀವು ನೋಡಿದಂತೆ ಬರೆಯಿರಿ. ಊರಿನಲ್ಲಿ ವಿವಿಧ ಕಸಬುಗಳನ್ನ ಮಾಡುವವರು ಇರಬೇಕೇ? ಏಕೆ? ಹೌದು, ಇರಬೇಕು. ಏಕೆ? ಅವರೆಲ್ಲ ಕೆಲಸ ಮಾಡ್ತಾರಲ್ಲ, ಅವರ ಕೆಲಸ ಅವರಿಗೆ ಅಂತ. ನೆಕ್ಸ್ಟ್ ನೋಡ್ರಿ, ಸಮತೋಲನ ಕಾಯ್ಬೇಕಲ್ಲ, ಎಲ್ಲ ಕೆಲಸಗಳು ಇರಬೇಕು, ಎಲ್ಲ ಪ್ರಾಣಿ ಪಕ್ಷಿಗಳು ಇರಬೇಕು, ಆದ್ದರಿಂದ ಎಲ್ಲ ವೃತ್ತಿಯವರು ಇರಬೇಕು ಅಂತ. ಕೊಟ್ಟಿರುವ ಚೌಕದಲ್ಲಿ ರೈತನಿಗೆ ಸಂಬಂಧಿಸಿದ ಅನೇಕ ಪದಗಳು ಅಡಗಿ ಕುಳಿತಿವೆ. ಅಂತಹ ಪದಗಳನ್ನ ಪತ್ತೆ ಹಚ್ಚಿ ವೃತ್ತ ಹಾಕಿ. ನೇಗಿಲು ಇದು ಒಂದು. ನೆಕ್ಸ್ಟ್ ತೋಟ, ಕುಡುಗೋಲು, ಕಣ, ಗಾಡಿ, ನೊಗ, ಹಸು, ಜಲ, ಇವಿಷ್ಟು ನಾವು ನೋಡಿರುವಂತೆ. ಇನ್ನು ಏನಾರ ಸಿಕ್ಕ್ರ ಈ ತರ ರೈತನಿಗೆ ಸಂಬಂಧಪಟ್ಟ ಪದಗಳಿಗೆ ವೃತ್ತ ಹಾಕಿ. ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನಿಮಗೆ ಇಷ್ಟವಾದವರು ಯಾರು, ಏಕೆ? ನೋಡ್ರಿ, ಮೀನುಗಾರನ್ ನೋಡಿದ್ವಿ, ಮರದ ಕೆಲಸ ಮಾಡೋರ್ನ ನೋಡಿದ್ವಿ, ಬಟ್ಟೆ ಹೊಲಿಯೋರನ್ನ ನೋಡಿದ್ವಿ, ಮತ್ ಬೇರೆಯವ್ರನ್ನ ನೋಡಿದ್ವಲ್ಲ, ಅದ್ರೊಳಗೆ ನಿಮಗೆ ಯಾರು ಇಷ್ಟ ಅದನ್ನ ಬರೀರಿ ಅಂತ ಹೇಳ್ಯಾರ. ಅವ್ರು ಯಾಕೆ ಇಷ್ಟ ಅನ್ನೋದನ್ನ ಬರೀರಿ. ಚಿತ್ರ ಬಿಡಿಸೋಣ, ಮೂಕಾಭಿನಯ.
ಜಾಣಮರಿ, ನೀನೀಗ ಪಠ್ಯವನ್ನು ಆಲಿಸಿದ ಅನಂತರ ಏಕೆ, ಹೇಗೆ ಪ್ರಶ್ನೆಗಳಿಗೆ ಉತ್ತರಿಸುವ ಕೌಶಲವನ್ನು ಪಡೆದಿರುವೆಯಲ್ಲವೇ? ಹ್ಮ್ ಬಂದಿದ್ರ ಹೌದು ಅಂತ ಹೇಳ್ರಿ. ಇದಿಷ್ಟು ಈ ಪಾಠದಲ್ಲಿ, ಈ ಪದ್ಯದಲ್ಲಿ. ಈ ಪದ್ಯ ನಿಮ್ಗೆ ಇಷ್ಟ ಆಗಿದ್ರ ಒಂದ್ ಲೈಕ್ ಮಾಡಿ. ಈ ಚಾನಲ್ ಅನ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯುತ್ತೀರಿ. ಧನ್ಯವಾದಗಳು.